ಟಿಕೆಟ್ ಸಿಗದೆ ಇದ್ದದಕ್ಕೆ ಅಸಮಾಧಾನ ಪಟ್ಕೊಂಡು ಚಿತ್ರನಟಿ Bhavana BJP ತೆಕ್ಕೆಗೆ ಹೋಗಿದ್ದಾರೆ. ಕಾಂಗ್ರೆಸ್ನಿಂದ ಚಿತ್ರದುರ್ಗ ಕ್ಷೇತ್ರದ ಟಿಕೆಟ್ಗಾಗಿ ಬೇಡಿಕೆ ಇಟ್ಟಿದ್ದ ಚಿತ್ರನಟಿ ಚಂದ್ರಮುಖಿ ಪ್ರಾಣಸಖಿ ಖ್ಯಾತಿಯ Bhavana ಟಿಕೆಟ್ ಕೈ ತಪ್ಪಿದ್ದಕ್ಕೆ ಅಸಮಾಧಾನಗೊಂಡು ಬೇಜಾರ್ ಮಾಡಿಕೊಂಡು ಈಗ BJP ಗೆ ಸೇರ್ಕೊಳ್ಳೋಕೆ ರೆಡಿ ಆಗ್ತಿದ್ದಾರೆ. BJP ರಾಜ್ಯಾಧ್ಯಕ್ಷ B S Yeddyurappa ಅವ್ರ ಜೊತೆ ಈ ಬಗ್ಗೆ ಬಹಳ ಹೊತ್ತು ಫೋನ್ ನಲ್ಲಿ Bhavana ಮಾತಾಡಿದ್ದಾರೆ, ಹಾಗೆ ಡಿಸ್ಕಸ್ ಮಾಡಿದ್ದಾರೆ ಕೂಡ. ಇವತ್ತೇ Bhavana ಅವರು BJP ಸೇರೋ ಸಾಧ್ಯತೆ ಕೂಡ ಇದೆ. ಚಿತ್ರದುರ್ಗದಿಂದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದ ನಟಿ Bhavana ಅವರು ಚಳ್ಳಕೆರೆ ಸಮೀಪ ಮನೆಯೊಂದನ್ನ ಬಾಡಿಗೆಗೆ ಪಡೆದು ಕ್ಷೇತ್ರದಲ್ಲಿ ಓಡಾಡ್ತಿದ್ರು. ಅಲ್ಲದೆ ಅಲ್ಲಿನ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಹಾಗೆ ಕಾರ್ಯಕರ್ತರ ವಿಶ್ವಾಸ ಸಂಪಾದಿಸುವ ಕಾರ್ಯದಲ್ಲೂ ಅವರು ತೊಡಗಿದ್ರು. ಟಿಕೆಟ್ ಘೋಷಣೆ ಆಗೋ ಮುಂಚೆನೆ ಕಾಂಗ್ರೆಸ್ ಪರ ಹಲವು ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡಿದ್ದ Bhavana ಟಿಕೆಟ್ ಕೈತಪ್ಪಿದ ನಂತರ ಸಾರ್ವಜನಿಕವಾಗಿ ಕಾಂಗ್ರೆಸ್ ಜೊತೆ ಗುರುತಿಸಿಕೊಂಡಿರಲಿಲ್ಲ, ಪ್ರಚಾರಕ್ಕೂ ಹೋಗಿರ್ಲಿಲ್ಲ. ಈಗ ಏಕಾಏಕಿ ಕಾಂಗ್ರೆಸ್ ತೊರೆಯೋ ನಿರ್ಧಾರವನ್ನ ಮಾಡಿದ್ದಾರೆ. ಇವತ್ತು BJP ಯ ಪ್ರಣಾಳಿಕೆ ಬಿಡುಗಡೆ ಕಾರ್ಯಕ್ರಮ ಇದ್ದು, ಅದೇ ಕಾರ್ಯಕ್ರಮದಲ್ಲಿ Bhavana ಅವರು BJP ಸೇರೋ ಸಾಧ್ಯತೆ ದಟ್ಟವಾಗಿದೆ ಅಂತ ಹೇಳಲಾಗ್ತಿದೆ. ನಟ ಶಶಿಕುಮಾರ್ ಅವರು ಕೂಡ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದವರು. ಅಲ್ಲಿ ಟಿಕೆಟ್ ಸಿಗದ ಕಾರಣ ಅವರು ಜೆಡಿಎಸ್ ಅನ್ನ ಸೇರ್ಕೊಂಡಿದ್ದಾರೆ. ಸೊ BJP ಆಲ್ರೆಡಿ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಲಾಗಿದೆ, ಆದ್ರೆ Bhavana ಸುದ್ದಿ ಮಾತ್ರ ಗೊತ್ತಾಗ್ತಿಲ್ಲ. ಇದೀಗ ಕಾಂಗ್ರೆಸ್ ಬಿಟ್ಟು BJP ಸೇರ್ಕೊಳ್ತಿದ್ದಾರೆ ಅನ್ನೋ ಸುದ್ದಿ ಮಾತ್ರ ಬಂದಿದೆ, ಆದ್ರೆ ಯಾವಾಗ ಅಧಿಕೃತವಾಗಿ ಸೇರ್ತಾರೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಸೊ ನೋಡೋಣ, Bhavana ಅವರು ಕೈ ಬಿಟ್ಟು ಕಮಲಕ್ಕೆ ಸೇರ್ಕೊಂಡ ತಕ್ಷಣ ನಾವು ನಿಮ್ಗೆ ಅಪ್ಡೇಟ್ ಮಾಡ್ತೀವಿ.